ಒಂದು ವಿಷಯ ಬಂದಿದೆ. ಪುಣೆ, ಲಾತೂರ್, ಹೈದರಾಬಾದ್ ಇಂಥ ಕಡೆ ಹೋಗಿ ಲಕ್ಷ ಲಕ್ಷ ಖರ್ಚು ಮಾಡಿ ದೊಡ್ಡ ದೊಡ್ಡ ಸೌಂಡ್ ಸಿಸ್ಟಮ್ಸನ್ನು ಬುಕ್ ಮಾಡ್ತಾ ಇದ್ದಾರೆ ಅನ್ನೋ ವಿಷಯ ನಮ್ಮ ಗಮನಕ್ಕೆ ಬಂದಿದೆ. ಅವರೆಲ್ಲರಿಗೂ ನಾನು ಮೀಡಿಯಾ ಮುಖಾಂತರ ಹೇಳೋಕ್ಕೆ ಒಂದು ವಿಷಯ ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಇಷ್ಟಿಷ್ಟು ದುಡ್ಡು ಖರ್ಚು ಮಾಡಿ ಬುಕ್ ಮಾಡಿಕೊಂಡು ಆ ಟೈಮಿಗೆ ನೀವು ಜಿಲ್ಲೆ ಒಳಗಡೆ ತೊಗೊಂಡು ಬರಬೇಕಂದಾಗ ನಾವು ಖಂಡಿತವಾಗಿಯೂ ನಮ್ಮ ಬೋರ್ಡರ್ನಲ್ಲೇ ಅದನ್ನು ಸ್ಟಾಪ್ ಮಾಡಿಬಿಡ್ತೇವೆ. ದುಡ್ಡನ್ನು ವೇಸ್ಟ್ ಮಾಡ್ಕೋಬೇಡಿ ಅಂತ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಈ ಟೈಪ್ ಆಫ್ ಸೌಂಡ್ ಸಿಸ್ಟಮ್ಸು ಹತ್ತು ಲಕ್ಷ, ಹನ್ನೆರಡು ಲಕ್ಷ, ಎಂಟು ಲಕ್ಷ ಖರ್ಚು ಮಾಡಿ ದೊಡ್ಡ ದೊಡ್ಡ ಸೌಂಡ್ ಸಿಸ್ಟಮ್ಸನ್ನು ತೊಗೊಂಡು ಬಂದು ಇಲ್ಲ ಅದರಿಂದ ಯಾವುದಾದ್ರೂ ಅನಾಹುತ ಆಗಿ ಯಾವುದಾದ್ರೂ ಜೀವ ಹೋಯ್ತಂದರೆ ಮಾತ್ರ ಅವ್ರ ಮೇಲೆ ಕಠಿಣ ಕ್ರಮ ಪ್ಲಸ್ ಕೇಸ್ ಕೂಡ ನಾನು ಮಾಡ್ತೇನೆ. ದುಡ್ಡು ಖರ್ಚು ಮಾಡಿ ಬುಕ್ ಮಾಡ್ಕೋಬೇಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. Because anyway we will not allow them inside district.
ನೀವೇನಾದರೂ ಫಿಕ್ಸ್ ಮಾಡಿದ್ದೀರೇನು ಸರ್, ಎಷ್ಟು ಡಿಸೇಬಲ್ ಅಂತ?
ಸರ್, ಎಷ್ಟು ಡೆಸಿಬಲ್ ಇರ್ಬೇಕು ಸರ್ ಅದು?
ಎಷ್ಟು ಡಿಸೇಬಲ್?
ಎಷ್ಟು ಡೆಸಿಬಲ್ ಇರ್ಬೇಕು sir D J sound sir?
As as per Supreme Court guidelines, as per Supreme Court guidelines. Two days we are going to put nakabandis all around the district. ಅದು ಯಾವುದೇ ಲಾರಿ ಆಗಲಿ ಏನೇ ಆಗಲಿ ಸೌಂಡ್ ಸಿಸ್ಟಮ್ ತೊಗೊಂಡು ಬರಬೇಕಂದ್ರೆ ನಮ್ಮ ಬಾರ್ಡರ್ ದಾಟಿ ಒಳಗಡೆ ಬರಬೇಕು. We will stop them there only. Book ಮಾಡಿದ್ದು, ಅಡ್ವಾನ್ಸ್ ಕೊಟ್ಟಿದ್ದೆಲ್ಲ ದುಡ್ಡು ಕಳ್ಕೊಳ್ತಾರೆ. ಸೊ ದಯವಿಟ್ಟು ಅದನ್ನು.
ಸರ್.